ಪಬ್ಲಿಕ್ ಅಧಿಕಾರಿಗಳಿಗೆ ಹೇಳ್ತಾ ಇಲ್ಲ ಅಂದ್ಮೇಲೆ ಮಾಡೋದಕ್ಕೆ ನಾವು ಮಾಡಿಸ್ತಾ ಇದೀವಿ.
ಅವ್ರು ನೀವು ಸರ್ಕಾರಕ್ಕೆ ಗಮನಕ್ಕೆ ತಂದು ಮಾಡ್ತೀವಿ.
ಅಲ್ಲಲ್ಲ, ನಾವ್ ಯಾಕೆ ಸರ್ಕಾರ ಗಮನ ತರಬೇಕು?
ನೀವು ಮಾಡ್ಸಕ್ ರೈಟ್ಸ್ ಇಲ್ಲ, ಮಾಡ್ಸಕ್ ರೈಟ್ಸ್ ಇಲ್ಲ, ಮಾಡ್ಸಕ್ ರೈಟ್ಸ್ ಇಲ್ಲ, ಮಾಡ್ಸಕ್ ರೈಟ್.
ತಗೊಂಬರೋ ತಗೊಂಡ್ಬರ್ತಾರೆ. ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ? FIR ಮಾಡ್ತೀರಾ?
ನಾನು ಹೇಳಕ್ಕೆ ಕೇಳ್ರಿ ಇಲ್ಲಿ, ಕೇಳ್ರಿ, ಕೇಳ್ರಿ ಇಲ್ಲಿ.
ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ? ಮಾಡ್ರಿ ನೋಡೋಣ. ನಿಮ್ ಕೈಯಲ್ಲಿ ಏನಾಗುತ್ತೆ ಮಾಡ್ರಿ, ತೊಂದ್ರೆ ಇಲ್ಲ.
ಮಾಡಬಾರ್ದು ಅಂತ ಹೇಳ್ತಾರೆ ಅಷ್ಟೇ.
ನೀವು
ಆಯ್ತು, ನೀವು ಮಾಡಿ, ನೀವು ಮಾಡಿ,
ಮಾಡಬಾರ್ದು ಅಷ್ಟೇ,
ನಮ್ಗೆ ರೈಟಿಂಗ್ ಅಲ್ಲಿ ಕೊಡ್ಲಿ, ನಮ್ಗೆ
ಮಾಡಿ.
ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ.
ರೈಟಿಂಗ್ ಅಲ್ಲಿ ಕೊಡ್ಲಿ, ನಿಲ್ಲಿಸ್ತೀವಿ ನಾವು.
ಸುಮ್ಮನೆ ಅವೆಲ್ಲ ಹೇಳ್ಬಾರ್ದು, ಮಾಡಬಾರ್ದು ಅಷ್ಟೇ,
ನಾವ್ ಹೇಳ್ತಾ ಇದೀವಲ್ಲ ಸಾಬ್ರೆ, ರೈಟಿಂಗ್ ಅಲ್ಲಿ ಕೊಡ್ಲಿ, ಅವರು ಬೆಳಗ್ಗೆಯಿಂದ ತಂದು ಕೊಡ್ತೀನಿ ಅಂತ ಕೊಡ್ಲಿ.
ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ. ಅದ್ರ ಮೇಲೆ ಕೇಳಿ, ಅವ್ರಿಗೆ ಕೇಳ್ಕೊಳ್ಳಿ, ಸಂತೋಷ.
ಅದನ್ನೇ ಹೇಳ್ತಾ ಇದೀನಲ್ಲ, ನಿಮ್ಮ ಎದುರಲ್ಲೇ ಹೇಳ್ತಾ ಇದೀನಲ್ಲ.
ಅವ್ರಿಗೆ ನಮ್ಮ ಮುಂದೆ ಹೇಳ್ತಾ ಇದ್ದಾರೆ ಮಾಡಬಾರ್ದು ಅಂತ.
ಹೌದು, ಕೊಡ್ಲಿ.
ಪ್ರಾಬ್ಲಮ್ ಆಗ್ತಾ ಇದೆ, ಟ್ರಾಫಿಕ್ ಜಾಮ್ ಆಗ್ತಿದೆ, ಸಮಸ್ಯೆ ಆಗ್ತಿದೆ.
ನಿಮ್ಮ ಎದುರಲ್ಲಿ ಯಾರಿಗೆ ಅಂದ್ರೆ ಇವಾಗ ಡೈಲಿ ಬಿದ್ದು ಸಾಯ್ತಾರ ಜನಕ್ಕೆ ಏನು ಆಗ್ತಿಲ್ವಾ?
ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿ.
ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವ್ರು ನಮ್ಮ ಮೇಲೆ, ಮಾಡಬಾರ್ದು ಅಂತ ಕಂಪ್ಲೇಂಟ್ ಕೊಟ್ಟಿದಾರಾ?
ಈಗ ನೋಡಿ, ನಮ್ದು ಯಾರು ಮಾಡಬಾರ್ದು ಅಂತ ನಮ್ಮ ಮುಂದೆ ಹೇಳ್ತಾರಲ್ಲ ಸರ್ಕಾರಿ ಅಧಿಕಾರಿಗಳು, ಗೌರ್ಮೆಂಟ್ ಆಫೀಸಲ್ಲಿ ನಮ್ಮ ಮುಂದೆ ಹೇಳಿದ್ರೆ ಸಾಕಲ್ಲ,
ಕಂಪ್ಲೇಂಟ್ ಅಲ್ಲ, ಕಂಪ್ಲೇಂಟ್ ಕೊಟ್ಟಿದಾರಾ? ನಿಮ್ಮ ಎದುರಲ್ಲಿ ಹೇಳ್ತಾ ಇದ್ರಲ್ಲ ನಮಗೆ ಕೊಡ್ತೀವಿ ರೈಟಿಂಗ್ ಅಲ್ಲಿ ಅಂತ.
ಮಾಡಬಾರ್ದು ಅಂತ ಹೇಳ್ತವ್ರೆ.
ನಿಮ್ಮ ಎದುರಲ್ಲಿ ರೈಟಿಂಗ್ ಅಲ್ಲಿ ಕೊಡ್ತೀವಿ, ಕೊಡು ಕೇಳಿ, ಕೊಡು ಕೇಳಿ, ಕೊಡ್ರಿ.
ತಗೊಳ್ಳಿ, ಹೋಗಿ ಆಫೀಸ್ ತಗೊಳ್ಳಿ, ತಗೊಳ್ಳಿ. ನನಗೇನು ಅಭ್ಯಂತರ ಇಲ್ಲ. ಕೊಟ್ಟಿಲ್ಲ, ಕೊಟ್ಟಿಲ್ಲ, ಕಂಪ್ಲೇಂಟ್ ಮಾಡಿ ಹೋಗಿ ಅವ್ರ ಮೇಲೆ.
ನೀವು ಕೊಟ್ಟಿದ್ದೆಲ್ಲ ನಾವು ನಿಲ್ಲಿಸ್ತೀವಿ.
ಒಳ್ಳೆ ಕಥೆ ಆಯ್ತಲ್ಲ.
ಬೆಳಿಗ್ಗೆಯಿಂದ ಹೇಳ್ತಾ ಇಲ್ಲ ನೀನು.
ಅದು ತಗೊಂಡ್ ಬಂದ್ ಕೊಡ್ರಿ ರೇಟಿಂಗ್ ಅಲ್ಲ, ಆಮೇಲೆ ಮಾಡೋಣ.
ನಾಲ್ಕು JCB ಗತಿ ಇಲ್ವಾ ಇವ್ರಿಗೆ?
ಲಾರಿಗಳು ಓಡಾಡೋದು ಅಟ್ಲೀಸ್ಟ್ ಒಂದು 4 ಲೋಡ್ ಹಾಕಕ್ಕೆ ಹೋಗ್ತಾ ಇಲ್ವಾ?
4
ನಾವು ಹೊಸೂರಿಂದ ತರಿಸ್ತಾ ಇರೋದು ಇವತ್ತು ಲೋಡ್ಗಳು. Malur ತಾಲೂಕಲ್ಲಿ ಇರೋರೆಲ್ಲನೂ ಸತ್ತೋಗಿದಾರ,
ಯಾರ ಕ್ರಷರ್ ಎರಡು ಲೋಡ್ ಹೊಡಿರಿ ಅಂದ್ರೆ 3 ಲೋಡ್ ಹೊಡಿತಾರೆ ಬೇಕಾದ್ರೆ.
ಪಾಪ ಹೊಡಿತಾ ಇದ್ರು.
ಮಾಡ್ಬೇಕಲ್ಲ ಅಟ್ಲೀಸ್ಟ್. ನೋಡಿ ಬರ್ರಿ ಕಡೆ ಸರಿಗೆ. ಈ ನಮ್ಮ ಸಂಪಂಗೆರೆ ಜಯಮಂಗಲ ಬಾರ್ಡರ್ ಇಂದ ಬರುವಂತ ರಸ್ತೆ, ಹೊಸೂರಿಂದ ಬರುವಂತ ರಸ್ತೆ, ಸಂಪಂಗೆರೆ ಬಾರ್ಡರ್ ಇಂದ ಜಯಮಂಗಲಕ್ಕೆ ಮಾಲೂರ್ಗೆ ಹೋಗುವಂತ ರಸ್ತೆ ಇದು ಮುಖ್ಯ ರಸ್ತೆ. ಇವತ್ತು ಸಾವಿರಾರು ವೆಹಿಕಲ್ಗಳು ಈ ರಸ್ತೆದಲ್ಲಿ ಬರುತ್ತೆ. ಸುಮಾರು 2 ವರ್ಷಗಳಿಂದ ಈ ರಸ್ತೆದಲ್ಲಿ ಸುಮಾರು ಒಂದು 150ರಿಂದ 200 ಹಳ್ಳಗಳು ಬಿದ್ದಿದ್ದಾವೆ. 2.5 ಅಡಿ 3 ಅಡಿ ಹಳ್ಳಗಳಿದಾವೆ. ಈ ರಸ್ತೆದಲ್ಲಿ ಯಾವುದೇ ವೆಹಿಕಲ್ಗಳಾಗ್ಲಿ ಓಡಾಡಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ತೊಂದರೆಗಳಿದೆ. ಇವಾಗ ಮೊನ್ನೆ ಒಂದು ಹೋದ ವಾರದಲ್ಲಿ ಒಬ್ಬ ಮಗುಗೆ ಸ್ಕೂಲ್ ಹೋಗಂತ ಮಕ್ಕಳಿಗೆ ಕಾಲುಗಳೆಲ್ಲ ಮುರಿದೋಗಿದೆ, 2 ಗಾಡಿಗಳು ಬಿದ್ದು. ಈ ತರ ಸುಮಾರು ಕಂಪ್ಲೇಂಟ್ ಕೇಸುಗಳು ಬರ್ತಾ ಇರುತ್ತೆ. ಆದ್ರೆ ಇವತ್ತು ಈ ರಸ್ತೆ ಸ್ಯಾಂಕ್ಷನ್ ಆಗಿ 20 ಕೋಟಿಗೆ ಸ್ಯಾಂಕ್ಷನ್ ಆಗಿದೆ. ಸ್ಯಾಂಕ್ಷನ್ ಆಗಿ 2 ವರ್ಷ ಆಗಿದೆ ಕೆಲಸ ಮಾಡಿ. ಅದರಲ್ಲಿ ಒಂದು 2 ಕಿಲೋಮೀಟರ್ ರಸ್ತೆ ಕೂಡ ಮಾಡಿಲ್ಲ. ಆದ್ರೆ ಬಿಲ್ ಮಾಡ್ಕೊಂಡಿದಾರೋ ಏನ್ ಮಾಡ್ಕೊಂಡಿದಾರೋ ರಸ್ತೆ ಕೂಡ ಇದುವರೆಗೂ ಆಗಿಲ್ಲ. ಇಲ್ಲಿರುವಂತ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿದ್ರೆ ಇಲ್ಲ ಸರ್ 4 ಕೋಟಿ ಪೆಂಡಿಂಗ್ ಇದೆ ಅಂತ. 2 ವರ್ಷದಿಂದ ಇವ್ರು ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದಾರೆ? ಯಾಕೆ ಇದಕ್ಕೆ ಹಳ್ಳಗಳನ್ನ ಮುಚ್ಚಕ್ಕಾಗಿಲ್ಲ, ಇವ್ರ ಕೈಲಿ ಪ್ಯಾಚ್ ವರ್ಕ್ ಹಾಕಕ್ಕಾಗಿಲ್ಲ. ಇವತ್ತು ನಾವು ಆ ರಸ್ತೆಗಳಲ್ಲಿ ಇವಾಗ ನಾವು ಇವತ್ತು ನಿನ್ನೆ ಲಾರಿಗಳು ಬಿದ್ದೋಗಿದೆ, ಇಲ್ಲಿರಂತ ಜನಗಳಿಗೆ ಓಡಾಡಕ್ ಆಗ್ತಾ ಇಲ್ಲ. ಇವತ್ತು ಗ್ರಾಮಸ್ಥರುಗಳೆಲ್ಲ ಸುಮಾರು ಜನ ನಮಗೆ ಈ ತರ ತೊಂದರೆ ಆಗ್ತಾ ಇದೆ, ನಮ್ಮನ್ನು ಕೇಳೋರು ಯಾರು ಇಲ್ಲ. ಇಲ್ಲಿ ಸ್ಥಳೀಯವಾಗಿರುವಂತಹ ಶಾಸಕರು ಇದ್ರ ಬಗ್ಗೆ ಗಮನಿಸ್ಕೊಳ್ಳೋದೇ ಇಲ್ಲ. ಹಾಗಾಗಿ ದಯವಿಟ್ಟು ಏನಾದರೂ ಮಾಡಿ ಅಂದಾಗ ಇವತ್ತು ನಮ್ಮ ಸ್ವಾಭಿಮಾನ ಜನತಾ ಪಕ್ಷದ ವತಿಯಿಂದ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು, ಆಮೇಲೆ ಸಂಪಂಗೆರೆ, ಜಯಮಂಗಲ, ನಮ್ಮ ಪಕ್ಕದ ಗ್ರಾಮಗಳೆಲ್ಲ ಸೇರಿ ಇವತ್ತು ಈ ಒಂದು ರಸ್ತೆದಲ್ಲಿ ಪ್ಯಾಚ್ ವರ್ಕ್ ಏನು ವೆಟ್ ಪೀಸ್ ಹಾಕ್ಸಂತ ಕೆಲಸ ನಾವು ಮಾಡ್ತಾ ಇದೀವಿ. ವೆಟ್ ಪೀಸ್ ಹಾಕ್ತಾ ಇರ್ಬೇಕಾದ್ರೆ ಈಗ ಬಂದು ಅಧಿಕಾರಿಗಳು ಬಂದು, ಈಗ ಇಷ್ಟು ವರ್ಷಗಳಿಂದ ಇಲ್ದಿರೋ ಕಾಲೇಜು ಈಗ ಬಂದು ಅಧಿಕಾರಿಗಳು ನಾವು ಮಾಡಿಸ್ತೀವಿ, ದಯವಿಟ್ಟು ಸಮಯ ಕೊಡಿ, ಕಾಲಾವಕಾಶ ಕೊಡಿ, ಒಂದು ವಾರದಲ್ಲಿ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಬಂದು ಭರವಸೆ ಕೊಡ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗಳನ್ನ ಬಿಟ್ಟು ಇವತ್ತು ಕೆಲಸ ನಿಲ್ಸೋದಕ್ಕೆ ಅಡಚಣೆ ಮಾಡ್ತಾ ಇದ್ದಾರೆ ಇಲ್ಲಿನ ಸ್ಥಳೀಯ ಶಾಸಕರು. ಇವತ್ತು ಅವ್ರು ಮಾಡ್ಬೇಕಾಗಿರೋಂಥ ಕೆಲಸ ಅವ್ರು ಮಾಡಿದ್ರೆ ಇವತ್ತು ನಾವ್ ಯಾಕೆ ಮಾಡ್ತಾ ಇದ್ರಿ, ಬೇರೆ ಪಬ್ಲಿಕ್ ಯಾಕೆ ಯಾರು ಮಾಡ್ತಾ ಇದ್ರು, ಯಾಕೆ ಇದೆಲ್ಲ ತೊಂದರೆ ಆಗ್ತಾ ಇದೆ? ಇವತ್ತು ಅಷ್ಟು ಕೂಡ ಪರಿಹಾರ ಇಲ್ಲ. ಏನು ಇವತ್ತು 20 ಕೋಟಿ ರೂಪಾಯಿ ಕೆಲಸ ಇಲ್ಲಿ ಆಗಿದೆಯೋ ಅದರಲ್ಲಿ ಪ್ಯಾಚ್ ವರ್ಕ್ ಅಂತ ದುಡ್ಡಿರುತ್ತೆ, ಮೈಂಟೆನೆನ್ಸ್ ಅಂತ ದುಡ್ಡಿರುತ್ತೆ. ಇದುವರೆಗೂ ಒಂದೇ ಒಂದು ಕೆಲಸ ಕೂಡ ಮೈಂಟೆನೆನ್ಸ್ ಆಗಿಲ್ಲ ಇಲ್ಲಿ. ಇವತ್ತು ಸ್ಥಳೀಯರೆಲ್ಲ ಹೇಳ್ತಾ ಇರೋದು ನೋಡಿದ್ರೆ ಕಾಂಟ್ರಾಕ್ಟ್ ತಗೊಂಡಿರೋದು ಬೇರೆಯವರು, ಇದಕ್ಕೆ ಮೆಟೀರಿಯಲ್ ಸಪ್ಲೈ ಮಾಡಿರೋದಾಗಿರ್ಬೋದು, ಕೆಲಸ ಮಾಡ್ತಿರೋದಾಗಿರ್ಬೋದು, ಪ್ರತಿಯೊಂದು ಕೂಡ ಶಾಸಕರ ಮಗ ಇದು ಕೆಲಸ ಮಾಡ್ತಿರೋದು. ಹಾಗಾಗಿ ಅಧಿಕಾರಿಗಳು ಯಾರು ಅವ್ರನ್ನ ಪ್ರಶ್ನೆ ಮಾಡಕ್ ಆಗ್ತಾ ಇಲ್ಲ, ಇಲ್ಲ ಹಳ್ಳಗಳು ಮುಚ್ಚಿರಿ ಅಂತ ಪ್ರಶ್ನೆ ಮಾಡಕ್ ಆಗ್ತಾ ಇಲ್ಲ, ಪ್ಯಾಚ್ ವರ್ಕ್ ಮಾಡಿ ಅಂತ ಪ್ರಶ್ನೆ ಮಾಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಜನರ ಸಾಮಾನ್ಯರು ಜನ ಮಾತಾಡೋಂತ ಇದು ಸುದ್ದಿ ಅಂತ ಹೇಳ್ಬಿಟ್ಟು ಹೇಳಕ್ ಬಯಸ್ತೀನಿ ನಾನು. ಈಗ ಲೆಟರ್ ಕೊಟ್ಟಿದ್ದಾರೆ, ಒಂದು ವಾರದೊಳಗಡೆ PW, AW ಇವರೆಲ್ಲ ಅಧಿಕಾರಿಗಳು ಬಂದು ಲೆಟರ್ ಕೊಟ್ಟಿದ್ದಾರೆ. ಒಂದು ವಾರದಲ್ಲಿ ನಾವು ಇದು ರಸ್ತೆನ ಪ್ಯಾಚ್ ವರ್ಕ್ ಹಳ್ಳಗಳು ಮುಚ್ಚಿ ವೆಟ್ ಪೀಸ್ ಹಾಕಿಸಿ ಒಂದು ವಾರದೊಳಗಡೆ ಪ್ಯಾಚ್ ವರ್ಕ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಭರವಸೆ ಕೊಟ್ಟಿದ್ದಾರೆ. ಕಾದ್ ನೋಡೋಣ ಅಂತ ಹೇಳಕ್ ಬಯಸ್ತೀನಿ. ಧನ್ಯವಾದಗಳು.